ಹೇಳೋಣ.
ಕರ್ನಾಟಕ ರಾಜ್ಯದ ಇವತ್ತಿಂದ ಕರ್ನಾಟಕ ಮಹಾರಾಷ್ಟ್ರ ಬಸ್ ಅನ್ನು ಬಿಡುಗಡೆ ಮಾಡಬೇಕಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ನಿರಂತರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದೆ. ಜನರಿಗೆ ತೊಂದರೆ ಆಗಬಾರ್ದು ಅನ್ನುವಂತ ನಮ್ಮ ಉದ್ದೇಶ. ಯಾವುದೇ ಕಾರಣಕ್ಕೂ ಜನರು ಯಾವ ರೀತಿ ಅವರಿಗೆ ತೊಂದರೆ ಕೊಟ್ಟಿದ್ದಾರೆ, ಇದು ಮಾಡಿದಂತ ಹಲ್ಲೆ MES ಗುಂಡಗಳು, MES ಪುಂಡರು ಇವ್ರನ್ನ ಬಗ್ಗಿಸುವಂತ ಕೆಲಸ ಮಾಡ್ಬೇಕಂತ ನಾವು ಸಾಕಷ್ಟು ಬಾರಿ ಹೋರಾಟವನ್ನು ನಡೆಸ್ತಿದ್ದೇವೆ. ಪುನಃ ಬೆಳಗಾವಿ ಬರುವಂತ ಬಸ್ ಮೇಲೆ ಮತ್ತು ದಾಳಿಯನ್ನು ಮಾಡಿ ಆ ಬಸ್ ಅನ್ನು ಕೆಡಿಸುವಂತ ಕೆಲಸ ಮಾಡಿದ್ದಾರೆ. ಸರ್ಕಾರದ ಬಸ್ಸು 1 ಕೋಟಿ ರೂಪಾಯಿದಂತ ಅಂಬಾರಿ ಬಸ್ ಮೇಲೆ ಪೂರ ಹಾಳು ಮಾಡಿ ಕಳಿಸಿದ್ದಾರೆ. ನಾವು ಮಾಡೋಕೆ ಬಹಳ ತಪ್ಪುದಿಲ್ಲ, ಜನರಿಗೆ ತೊಂದರೆ ಆಗ್ಬಾರ್ದು ಅನ್ನುವಂತ ಆ ಕಾರಣಕ್ಕೆ ನಾವು ಮಾಡ್ತಾ ಇದೀವಿ. ನೀವು ಯಾವುದು ಜನರಿಗೆ ತೊಂದರೆ ಕೊಡಬಾರ್ದು. ನಿಮ್ಮ ತಾಕತ್ತಿದ್ರೆ ನಮ್ಮ ಜೊತೆ ಬನ್ನಿ, ನಮ್ಮ ಜೊತೆ ಒಳಗಡೆ ಫೈಟ್ ಆಡೋಣ ಬನ್ನಿ, ಬೇಕಾದ್ರೆ ನಾವು ನಿಂದಿರ್ತೇವೆ ನಿಮ್ ಜೊತೆಗೆ. ನೀವು ಈ ರೀತಿ ದಬ್ಬಾಳಿಕೆ ಮಾಡುದು, ಆಟವನ್ನು ಆಟ ಆಡುವಂತ ಕೆಲಸವನ್ನು ನೀವು ಮಾಡ್ತಾ ಇದ್ರಲ್ಲ, ಇವನ್ನೆಲ್ಲ ನಿಮ್ಮನ್ನ ಮುಚ್ಚಿಟ್ಕೊಳ್ಳಿ. ನೀವೇನು ಮಹಾರಾಷ್ಟ್ರ ಬಸ್ಸಲ್ಲಿ ನೀವು ನಾವು ಬಿಡೋದಿಲ್ಲ ಅಂತಂತ್ರಿ. ಮೊದಲನೇದಾಗಿ ನಿಮ್ಮ ಬಸ್ ಮೊದಲು ಸರಿಯಾಗಿಲ್ಲ, ಆ ಡಕೋಟ ಬಸ್ಗಳನ್ನು ಅವ್ರು ಸರಿಯಾಗಿ ಮಾಡಿ ಬಿಡುವಂತ ಕೆಲಸ ಮಾಡಿ. ನಮ್ಮ ಬಸ್ ನಾವು ಇಟ್ಕೊಂತೀವಿ, ನಿಮ್ಮ ಬಸ್ ನೀವು ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ರಲ್ಲ, ನಮ್ಮ ಬಸ್ ಅನ್ನು ನಿಮ್ಮೆಲ್ಲ ಬರೋದಕ್ಕೆ ಆ ಬಸ್ ನಲ್ಲಿ ಓಡಾಡುವಂತ ನಿಮ್ಮ ಜನನ ಓಡಾಡ್ತಾ ಇದ್ರೆ ಆ ಬಸ್ಗೆ ನೀವು ಯಾಕೆ ತೊಂದರೆ ಕೊಡ್ತಾ ಇದ್ರೆ? ಮಸಿ ಬಡಿಯೋದು, ಭಗವಾ ಧ್ವಜ ಹಾರ್ಸೋದು ಇವನ್ನೆಲ್ಲ ಬಿಡಿ. ನಿಮ್ಮ ಒಂದು ಗಾಡಿ ಬರ್ಬೇಕಾದ್ರೆ ಮೊದಲು ಸರಿಯಾಗಿ ನೀವು ನೋಡ್ಕೊಳ್ಳಿ. ನಾವು ಮನಸ್ಸು ಮಾಡಿದ್ರೆ ನಿಮ್ದು ಒಂದು ಗಾಡಿಯನ್ನು ದಾಟೋದಿಲ್ಲ, ಆ ರೀತಿ ನಡೀತಾ ಇದ್ರೆ. ನಾಳೆ ಹೋರಾಟ ಸಾವಿರಾರು ಜನ, ಲಕ್ಷಾಂತರ ಜನ ಸೇರ್ತಾ ಇದ್ದಾರೆ ನಾಳೆ. ಆ ಟೈಮ್ನಲ್ಲಿ ನಿಮ್ಮ ವಾಹನ ಮೇಲೆ ಏನೋ ದಾಳಿ ಆಗ್ತಿದೆ ಅನ್ನೋದು ಗೊತ್ತಾಗ್ತಿಲ್ಲ. ನಾವು ಆಗ್ಬಾರ್ದು ಅನ್ನೋಂತ ನಿಮ್ಗೆ ಹೇಳ್ತಾ ಇದೀವಿ. ನೀವು ನೇರವಾಗಿ ನಮ್ಮ ಬಸ್ನಲ್ಲಿ ಏನಾರ ನೀವು ದಾಳಿ ಮಾಡಿದ್ರೆ ನಿಮ್ಮನ್ನ ಬಗ್ಗೆ ಬಿಡುವಂತ ಕೆಲಸ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮಾಡ್ಬೇಕಾಗಿತ್ತೆ ಅಂತ ಹೇಳ್ತಾ ಇದ್ದೀನಿ.
ಏನ್ ಮನವಿ ಕೊಡ್ತಿದ್ದಿ ಇದಕ್ಕೆ?
ಈಗ ಬಸ್ ಸ್ಟ್ಯಾಂಡ್ ಅಲ್ಲಿ ಹೋಗಿ ಬಸ್ ಡಿಪೋ ಡಿಸಿಆರ್ನ ಕರೆಸ್ಕೊಂಡು ನಾವು ಬಸ್ ಅನ್ನು ಚಾಲು ಮಾಡಿ ಅಂತ ಹೇಳ್ಕೊಂಡು ಅವ್ರಿಗೆ ವಾರ್ನಿಂಗ್ ಮಾಡ್ತಾ ಇದೀವಿ. ನೀವು ಬಸ್ ಅನ್ನು ಮುಚ್ಚಿಡುವಂತ ಕೆಲಸ ಮಾಡಬೇಡಿ, ಆ ಬಸ್ಗಳನ್ನು ಹೊರಗಡೆ ಬಿಡಿ, ಜನರಿಗೆ ತೊಂದರೆ ಕೊಡಬಾರ್ದು ಅಂತ ನನ್ನ ಅಭಿಪ್ರಾಯವನ್ನು ಹೇಳ್ತಾ ಇದ್ದೇನೆ.
ಅಲ್ಲ, ಅಲ್ಲಿ ದಾಳಿ ಮಾಡ್ತಾ ಇದಾರಲ್ಲ, ಬಿಟ್ರೆ ಅಲ್ಲಿ ಮಹಾರಾಷ್ಟ್ರ ಇದರಲ್ಲಿ ದಾಳಿ.
ಮಹಾರಾಷ್ಟ್ರದವರು ದಾಳಿ ಮಾಡಿದ್ರೆ ನಾವು ಅವ್ರಿಗೆ ತಕ್ಕ ಪಾಠವನ್ನು ಕಲ್ಸಕ್ ನಾವೆಲ್ಲ ರೆಡಿ ಆಗಿದ್ದೇವೆ. ಆದ್ರೆ ನಮ್ಮವರು ಯಾರಾದ್ರೂ ಒಂದರ ಮಹಾರಾಷ್ಟ್ರ ಬಸ್ ಮೇಲೆ ಯಾರೋ ದಾಳಿ ಮಾಡಿದಾರ ನೋಡಿದ್ರೆ? ಯಾರು ಮಾಡ್ತಾ ಇಲ್ಲ. ನಾವು ಯಾಕೆ ಜನರಿಗೆ ತೊಂದರೆ ಕೊಡಬಾರ್ದು ಅನ್ನುವಂತ ಆ ಕಾರಣಕ್ಕೆ ನಾವು ಮಾಡ್ತಾ ಇದೀವಿ.